ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ನೋಡಿ, ನಮ್ಮ ಹಳ್ಳಿ ಕೈ ರುಚಿಯಲ್ಲಿ ಇವತ್ತು ಎಗ್ ರೈಸನ್ನು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೇನೆ. ಸಿಂಪಲ್ ಆಗಿ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಎಗ್ ರೈಸನ್ನು ಯಾವ ರೀತಿ ಮಾಡೋದಂತ ಹೇಳಿ ನೋಡ್ಕೊಂಬರೋಣ ಬನ್ನಿ.
ಎಗ್ ರೈಸ್ ಮಾಡಲಿಕ್ಕೆ 2 ಈರುಳ್ಳಿಯನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೇನೆ, ಸ್ವಲ್ಪ ಕೊತ್ತಂಬರಿನ ಹೆಚ್ಚಿಟ್ಕೊಂಡಿದ್ದೇನೆ, ಅನ್ನನೂ ಕೂಡ ಮಾಡಿಟ್ಕೊಂಡಿದ್ದೇನೆ ರೀ. ಇವಾಗ ನೋಡಿರಿ, ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ನಾವು ಎಣ್ಣೆಯಲ್ಲಿ ಬಾಡಿಸಬೇಕು.
ಪೂರ್ತಿಯಾಗಿ ಈರುಳ್ಳಿ ಪ್ರಾಯ ನಾನು ಮೊದಲೇ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆಯನ್ನು ಹಾಕೋಬೇಕು ಒಡೆದು, ಯಾಕಂದರೆ ಅದರ ಒಂದು ಸಿಪ್ಪಿಗಳು ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ಒಡೆದು ಹಾಕೋಬೇಕು. ಆನಂತರ ನೋಡ್ರಿ, ಇದು ಪೂರ್ತಿಯಾಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಸೌಟ್ ತಗೊಂಡು ಕೈ ಆಡ್ತಾ ಇರಬೇಕು ಇದನ್ನು. ಈಗೇನು ತೋರಿಸ್ತಿದ್ದೀನಲ್ರಿ, ಇದೇ ಸೇಮ್ ಆಗಿ ನೀವು ಕೂಡ ಮಾಡ್ಕೊಳ್ಳಿ. ಸಿಂಪಲ್ ಆಗಿರಿ, ಏನು ನಾನು ಇದಕ್ಕೆ ಯಾವ ಸಾಸನ ಹಾಕ್ತಿಲ್ಲ, ಏನೂ ಹಾಕ್ತಾ ಇಲ್ಲ. ಸಿಂಪಲ್ಲಾಗಿ ಮನೆಯಲ್ಲಿ ಎಗ್ ರೈಸನ್ನು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಯಾವ ರೀತಿ ಇದೆ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ನೋಡ್ರಿ, ಈ ಥರ ಡ್ರೈ ಆಗಬೇಕು, ಫುಲ್ಲು ಡ್ರೈ ಆಗಿಬಿಟ್ಟಾದ ನಂತರ ಅನ್ನವನ್ನು ನಾವು ಮೊದಲೇ ಪೂರ್ತಿ ಒಡೆದಿಟ್ಕೊಂಡಿರ್ಬೇಕು. ಹಳಕ್ ಹಳಕ್ ಹತ್ತಿರಬಾರ್ದು, ಆ ರೀತಿಯಾಗಿ ಅನ್ನವನ್ನು ಒಡೆದು ಇಟ್ಕೊಂಡಿರ್ಬೇಕು. ನೋಡ್ರಿ, ಸ್ವಲ್ಪ ಕೊತ್ತಂಬರಿನ ಹಾಕೋಬೇಕ್ರಿ ಇದಕ್ಕೆ. ನೀವು ಬೇಕಾದ್ರೆ ಮೇಲನ್ನ ಹಾಕೋಬೋದು, ಅಂದರೆ ಹುಡುಗರೆಲ್ಲ ಮೇಲೆ ಹಾಕಿದ್ರೆ ತಿನ್ನಲ್ಲ ಅಂತ ಹೇಳಿ ನಾನು ಮೊದಲೇ ಇಲ್ಲಿ ಕೊತ್ತಂಬರಿನ ಹಾಕ್ತಾ ಇದ್ದೀನಿ ರೀ. ಇವಾಗ ನೋಡ್ರಿ, ಇದಕ್ಕೆ ನಾನೇನು ಅನ್ನವನ್ನು ಒಡೆದು ಇಟ್ಕೊಂಡಿದ್ದಿಲ್ಲ, ಆ ಅನ್ನವನ್ನು ಹಾಕ್ಕೊಂಡಿದ್ದೀನಿ. ಚಿಕನ್ ಮಸಾಲ ಐತ್ರಿ ಮನೆಯಲ್ಲಿ, ಅದನ್ನೇ ಸ್ವಲ್ಪ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಬೇರೆ ಯಾವುದೇ ಸಾಸ್ಗಳನ್ನು ನಾನು ಇಲ್ಲಿ ಹಾಕ್ತಾ ಇಲ್ಲ. ಇದ್ದದ್ರಲ್ಲೇ ನಾನು ಒಂದು ಎಗ್ ರೈಸನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನವನ್ನು ಹಾಕೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ. ನಾವು ಚಮಚದಿಂದ ಕೈಯಾಡಿಸ್ತಾ ಇರ್ಬೇಕ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿ ಆಯ್ತು ಅಂತ ಹೇಳಿ ಎಗ್ ರೈಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಗ್ ರೈಸ್ ಯಾವ ರೀತಿ ಮಾಡಿ ಇಷ್ಟವಾದ್ರೆ ಶೇರ್ ಮಾಡಿರಿ. ನೀವು ಕೂಡ ಹಾಗಾದ್ರೆ ಈ ವಿಡಿಯೋವನ್ನು ನೋಡಿ ಒಂದು ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯ.